ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಪುಟ್ಟ ಪಟ್ಟಣ, ಜನರಿಗೆ ಬೇಕಾದಂಥ ಎಲ್ಲ ಅವಶ್ಯಕತೆಗಳು ಅಲ್ಲಿದ್ದವು. ಜನ ಸಂತೋಷವಾಗಿದ್ದರು. ಆದರೆ ಒಂದು ವಿಷಯದ ಕೊರತೆ ಅವ್ರು ಕಂಡಿತ್ತು. ಮಕ್ಕಳಿಗೊಂದು ಒಳ್ಳೆಯ ಶಾಲೆ ಇರಲಿಲ್ಲ. ಒಂದಷ್ಟು ಜನ ಹಿರಿಯರು ಚಿಂತಕರು ಸೇರಿಕೊಂಡು ಊರಲ್ಲಿ ಚಂದ ಎತ್ತಿದ್ರು. ಗೌಡ್ರೊಬ್ಬರು ತಮ್ಮ ತಂದೆ ಹೆಸರಲ್ಲಿ ನಾಲ್ಕು ಎಕರೆ ಜಮೀನು ಕೊಡ್ತೇನೆ ಅಂತ ದಾನ ಮಾಡಿದರು. ಆ ಸ್ಥಳದಲ್ಲೇ ಜನ ಸಂಗ್ರಹ ಮಾಡಿ ಹಣ ಯಾರು ಕೊಡ್ತೀರಿ, ಎಷ್ಟು ಕೊಡ್ತೀರಿ ಕೊಡ್ರಿ ಅಂದರು. ಆ ಸಂಗ್ರಹವಾದ ಹಣದಿಂದ ಪುಟ್ಟ ಕಟ್ಟಡ ಕಟ್ಟಿಸಿ ಶಾಲೆ ಪ್ರಾರಂಭ ಮಾಡಿದರು. ಊರು ಜನರಿಗೆಲ್ಲ ತುಂಬ ಸಂತೋಷ ಆಯಿತು. ತಮ್ಮ ಮಕ್ಕಳಿಗೆ ಊರಿನಲ್ಲೇ ಶಿಕ್ಷಣ ದೊರಕೋ ವ್ಯವಸ್ಥೆ ಆಯ್ತಲ್ಲ. ಪಕ್ಕದ ಊರಲ್ಲಿದ್ದಂಥ ಶಾಲೆ ಮುಖ್ಯೋಪಾಧ್ಯಾಯರು ಅದೇ ಸಮಯ ನಿವೃತ್ತರಾಗಿದ್ದರು. ಅವರು ಈ ಶಾಲೆಗೆ ಮಾರ್ಗದರ್ಶನ ಮಾಡೋಕೆ ಮುಂದೆ ಬಂದರು. ಅದೇ ಊರಿದ್ದಂಥ ಇನ್ನು ನಾಲ್ಕೈದು ಜನ ಯುವಕ ಯುವತಿಯರು ಶಿಕ್ಷಕರಾಗ್ಲಿಕ್ಕೆ ಒಪ್ಕೊಂಡ್ರು. ಅವ್ರು ತರಬೇತಿ ಕೊಡೋದು ಮುಖ್ಯೋಧ್ಯಾಪಕರ ಜವಾಬ್ದಾರಿ ಆಯಿತು. ಶಾಲೆ ಒಂದು ಆಕರ್ಷಣೆ ಕೇಂದ್ರ ಆದಂಗೆ ಆಯಿತು. ತಮ್ಮ ತಮ್ಮ ಮಕ್ಕಳನ್ನ ಶಾಲೆ ಕಳಿಸೋಕೆ ಬಂದಿದ್ರಲ್ಲ ಪಾಲಕರು, ಅಲ್ಲಿ ಕೊರತೆ ನೋಡಿದ್ರು, ಅದಿಲ್ಲ ಇದಿಲ್ಲ ಅಂತ ಹೇಳಿ ತಮ್ಮ ಶಕ್ತಿ ಇದ್ದಷ್ಟು ಸಹಾಯ ಮಾಡ್ತಾ ಹೋದರು. ಕೆಲವು ತಮ್ಮ ಮನೇಲಿತ್ತಲ್ಲ ಹಳೆಯ ಕಪಾಟು, ಅದಕ್ಕೆ ಬಣ್ಣ ಹಚ್ಚಿಸ್ಕೊಟ್ರು. ಇನ್ನು ಕೆಲವು ತಮ್ಮ ಮನೆಯಿಂದ ಪುಸ್ತಕಗಳನ್ನ ಶಾಲೆ ಗ್ರಂಥಾಲಯಕ್ಕೆ ದಾನ ಮಾಡಿದರು. ಇನ್ನು ಕೆಲವು ಜನ ಹಣ ಕೊಡೋಕೆ ಸಾಧ್ಯ ಇಲ್ಲ ಅಂದಾಗ ಪುಕ್ಕಟೆ ಕೆಲಸ ಮಾಡೋಕೆ ಬಂದರು, ಸಮಯ ಕೊಟ್ಟರು. ಅಂತೂ ಶಾಲೆ ಚಂದ ನಡೀತಾ ಇತ್ತು. ಒಂದು ಭಾನುವಾರ ಸಂಜೆ ಶಾಲೆ ಆಡಳಿತ ಮಾಡಿದ್ದಂಥ ಎಲ್ಲ ಹಿತಚಿಂತಕರು ಕುಳಿತು ಶಾಲೆಯನ್ನು ಬೆಳೆಸೋದು ಹೇಗೆ ಅದ್ರ ಬಗ್ಗೆ ವಿಚಾರ ಮಾಡ್ತಾಯಿದ್ರು. ಅವರಲ್ಲೊಬ್ಬ ಮಾತೆತ್ತಿದ, ನಮ್ಮೂರಲ್ಲಿ ಸುಮಾರು ಎಲ್ಲರೂ ಶಾಲೆಗೋಸ್ಕರ ಅವರವರ ಶಕ್ತಿಗೆ ಅನುಗುಣವಾಗಿ ಸಹಾಯ ಮಾಡಿದ್ದಾರೆ. ಆದರೆ ವಿಚಿತ್ರ ಅಂದರೆ ಈ ಖ್ಯಾತ ವಕೀಲರಿದ್ದಾರಲ್ಲ ಗುರುದತ್ತರು, ಅವ್ರು ಮಾತ್ರ ಏನನ್ನೂ ಕೊಟ್ಟಿಲ್ಲ. ನಮ್ಮ ಕಾರ್ಯಕರ್ತರನ್ನು ಕಾಣೋಕೆ ಹೋದಾಗಲೂ ಆಮೇಲೆ ನೋಡೋಣ ಅಂಥೇಳಿ ಕಳಿಸ್ಬಿಟ್ರು. ಅತ್ಯಂತ ಶ್ರೀಮಂತರವರು, ವೃತ್ತಿಯಿಂದಲೂ ಅಪಾರವಾಗಿ ಗಳಿಸಿದ್ದಾರೆ. ಮತ್ತು ಆ ಹಿರಿಯರಿಂದ ಬಂದ ಆಸ್ತಿ ಅಂತಲೂ ಏಳು ತಲೆಮಾರು ಖರ್ಚು ಮಾಡಿದ್ರು ಕರ್ಗೋಕೆ ಸಾಧ್ಯ ಇಲ್ಲ. ಇನ್ನೊಮ್ಮೆಲ್ಲ ಹೋಗಿ ಯಾಕೆ ಕೇಳಬಾರ್ದು ಅಂದ್ಕೊಂಡ್ರು. ಸರಿ ಅನ್ನಿಸ್ತು. ಮೊದಲೇ ಗುರುದತ್ತರ ತಿಳಿಸಿ ಒಂದು ಸಮಯ ಮಾಡಿಕೊಂಡು ಹಿರಿಯರವ್ರ ಮನೆಗೆ ಹೋದರು. ಸ್ವಾಮಿ, ನಮಗೆ ಗೊತ್ತು ತಾವು ತುಂಬ ಶ್ರೀಮಂತರು, ತಾವು ಮನಸ್ಸು ಮಾಡಿದರೆ ನಮ್ಮ ಶಾಲೆಗೆ ದೊಡ್ಡ ಸಹಾಯವನ್ನೇ ಮಾಡಬಲ್ರಿ ಅಂತ ಹಿರಿಯರೊಬ್ಬರು ಮಾತು ಶುರು ಮಾಡಿದರು. ಅವ್ರ ಮಾತನ್ನು ಅರ್ಧಕ್ಕೆ ಕತ್ತರಿಸಿದಂಥ ವಕೀಲ್ ಗುರುದತ್ತರು, ನಿಮಗೇನು ಗೊತ್ತು? ಹಾಂ, ಏನು ಗೊತ್ತು ನಿಮಗೆ ನನ್ನ ಬಗ್ಗೆ? ನನ್ನ ತಾಯಿ ಹೋದ ವರ್ಷ ಜಾರಿ ಬಿದ್ದು ಕಾಲು ಮುರ್ಕೊಂಡು ತನ್ನ ಮನೆಯಲ್ಲಿ ಬಿದ್ದಿದ್ದಾಳೆ. ಆಕೆ ಆರೈಕೆಗೆ ಪ್ರತಿ ವರ್ಷ ಲಕ್ಷ ರೂಪಾಯಿ ಖರ್ಚಾಗ್ತದೆ, ಗೊತ್ತದೇನು? ನನ್ನ ಹಿರಿಯಣ್ಣ ಸೈನ್ಯದಲ್ಲಿದ್ದವನು, ಯುದ್ಧದಲ್ಲಿ ಒಂದು ಕಾಲು ಒಂದು ಕಣ್ಣು ಕಳ್ಕೊಂಡು ಮನೆಗೆ ಬಂದಿದ್ದಾನೆ. ಅವನ ಪೆನ್ಷನ್ ಎಲ್ಲಿ ಸಾಕಾಗ್ತದೆ? ನಮ್ಮ ಸಂಸಾರಕ್ಕೆ ಪ್ರತಿ ವರ್ಷ ಎರಡು ಲಕ್ಷ ರೂಪಾಯಿ ಬೇಕು ಗೊತ್ತಾ?
ಅಂತ ಗುಡುಗಿದ್ರು. ಹೋಗ್ಲಿ ಬಿಡಿ ಸರ್, ನಿಮಗಿಷ್ಟು ಕಷ್ಟ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ ಅಂತ ಹಿರಿಯರು ಹೇಳಿದರು. ತಕ್ಷಣ ಅಂತ ಹೇಳ್ದ, ಅಷ್ಟೇ ಅಲ್ಲ, ನನ್ನ ತಂಗಿ ಗಂಡ ಸತ್ತ, ಅವನೊಂದು ಚೂರು ಆಸ್ತಿ ಇಲ್ಲ, ಸಂಸಾರ ರಸ್ತೆ ಮೇಲೆ ನಿಂತಿದೆ, ಅದಕ್ಕೂ ಒಂದೆರಡು ಲಕ್ಷ ರೂಪಾಯಿ ಬೇಕಾಗಿದೆ, ಗೊತ್ತೇ ಗೊತ್ತೇ ನಿಮಗಿದು ಅಂಥೇಳಿ ಜೋರು ಮಾಡಿ ಕೊನೆಗೊಂದು ಮಾತು ಸೇರಿಸಿದ್ರಂತೆ. ಇವ್ರು ಎಲ್ಲರಿಗೂ ಒಂದು ಬಿಡಿಗಾಸು ಕೊಟ್ಟಿಲ್ಲ ನಾನು, ನಿಮಗೆ ಯಾಕೆ ಕೊಡಲಿ, ಹೋಗ್ರಿ ಅಂದ್ರಂತೆ. ಕೆಲವರು ಹಾಗಿರ್ತಾರೆ ಸ್ವಾಮಿ, ಯಾರಿಗೂ ಪ್ರಯೋಜನವಾಗದಂತೆ ಮದುಕಿ ಮರೆಯಾಗಿ ಹೋಗ್ತಾರೆ. ಅದು ಮನುಷ್ಯ ಜೀವನದ ಬಹುದೊಡ್ಡ ದುರಂತ ಅನಿಸುತ್ತೆ. ನನ್ನ ಕಡೆ ಇರೋದನ್ನು ಎತ್ತಿ ಕೊಟ್ಟಾಗ ಸಿಗುವಂಥ ಸಂತೋಷ, ಆ ತೃಪ್ತಿನೇ ಬೇರೆ. ಅದಕ್ಕೆ ಯಾವಾಗಲೂ ಹೇಳ್ತೇನೆ ನಾನು, there is joy in receiving, but there is a greater joy in giving. ಕೊಡುವಲ್ಲಿರುವಂಥ ಸುಖ ಪಡ್ಕೊಳ್ಳೋದ್ರಲ್ಲಿಲ್ಲ, ಆ ಸುಖ ಪಡ್ಕೊಂಡವರಿಗೆ ಅದರ ಬೆಲೆ ಗೊತ್ತು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj kharjagi, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.